ನಾಗಮಂಗಲದ ಗಣೇಶೋತ್ಸವ ಮೆರವಣಿಗೆ ವೇಳೆ ನಡೆದ ಗಲಭೆ ಹಿಂದಿನ ಪಿತೂರಿಕೋರರು ಯಾರು ಅಂತ ಗೊತ್ತಾಗಬೇಕಾದ್ರೆ ನಾವು BJP ಮತ್ತು ಸಂಘ ಪರಿವಾರದ ಮುಖಂಡರ ಹೇಳಿಕೆಗಳನ್ನ ಒಮ್ಮೆ ಗಮನಿಸಬೇಕು. ಅವರ ಮಾತುಗಳನ್ನ ಗಮನಿಸಿದರೆ ಸಾಕು, ಆ ಗಲಭೆಯ ಸಂಚುಕೋರರು ಯಾರು ಅಂತ ಅರ್ಥ ಆಗತ್ತೆ. ನಾಗಮಂಗಲ ಗಲಭೆಗೆ ಆಕ್ರೋಶಗೊಂಡವರಂತೆ ಕಂಡರೂ ಆ ವಿಚಾರದಲ್ಲಿ ಸಂಘ ಪರಿವಾರ ಮತ್ತು BJP ನಾಯಕರ ಹೇಳಿಕೆಗಳ ಒಳಗೊಳಗೆ ಕಂಡುಬರುವ ಖುಷಿ, ಸಂತೋಷ ಇದೆಯಲ್ವಾ, ಅದು ಬೆಂಕಿ ಹಚ್ಚಿದ ಕೈಗಳು ಯಾರದ್ದು ಅನ್ನೋ ಸತ್ಯವನ್ನ ನಮಗೆ ತಿಳಿಸ್ಕೊಡುತ್ತೆ. ನಾಗಮಂಗಲದಲ್ಲಿ ಬೆಂಕಿ ಹಚ್ಚಿ ಅದರಿಂದ ರಾಜಕೀಯ ಲಾಭ ಪಡೆಯಲು ಹವಣಿಸ್ತಾ ಇರುವ ಈ ದುಷ್ಟಕೂಟಕ್ಕೆ ಇನ್ನೂ ದಾಹ ತೀರಿಲ್ಲ ಅಂತ ಕಾಣುತ್ತೆ. ಅದಕ್ಕಾಗಿ ಅವರು ಈ ಗಲಭೆಯನ್ನ ಇನ್ನಷ್ಟು ವಿಸ್ತರಿಸಲು ಸಂಚು ಮಾಡಿದಂತೆ ಕಾಣ್ತಾ ಇದೆ. ಅವರ ಆ ಸಂಚುಗಳು ಪ್ರತಾಪ್ ಸಿಂಹ ಮತ್ತು ಶರಣ್ ಪಂಪ್ವೆಲ್ ಅವರ ಬಾಯಲ್ಲೇ ಹೊರಬಂದಿದೆ. ಪ್ರತಾಪ್ ಸಿಂಹ ಹೇಳ್ತಾನೆ, ಗಣೇಶೋತ್ಸವದ ಶೋಭಾಯಾತ್ರೆಗಳು ಇನ್ನೂ ಮುಗಿದಿಲ್ಲ. ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗದಲ್ಲೂ ಬೃಹತ್ ಗಣೇಶೋತ್ಸವ ಶೋಭಾಯಾತ್ರೆ ನಡೆಯೋದು ಬಾಕಿ ಇದೆ. ನಾವು ಶೋಭಾಯಾತ್ರೆಯಲ್ಲಿ ಪೆಟ್ರೋಲ್ ಬಾಂಬ್, ತಲ್ವಾರು, ಕಲ್ಲು ಹಿಡ್ಕೊಂಡು ಮೆರವಣಿಗೆ ಮಾಡಬೇಕಾಗತ್ತೆ, ಪರಿಸ್ಥಿತಿ ಕೈಮೀರುತ್ತೆ ಅಂತ ನೇರವಾಗಿ ಹೇಳಿದ್ದಾರೆ. ಇನ್ನು ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ಈದ್ ಮಿಲಾದ್ ಮೆರವಣಿಗೆ ತಡೆದು ಗಲಭೆ ಸೃಷ್ಟಿಸುವ ಬೆದರಿಕೆ ಕೂಡ ಹಾಕಿದ್ದಾನೆ. ಹಿಂದೂಗಳು ಮನಸ್ಸು ಮಾಡಿದರೆ ಈದ್ ಮಿಲಾದ್ ಮೆರವಣಿಗೆ ಹೋಗಲು ಸಾಧ್ಯವಿಲ್ಲ, ಸರ್ಕಾರ ಈದ್ ಮಿಲಾದ್ ಮೆರವಣಿಗೆಗೆ ಅವಕಾಶ ಕೊಡಬಾರ್ದು, ನಿರ್ಬಂಧ ವಿಧಿಸಬೇಕು, ಮೆರವಣಿಗೆ ಅವಕಾಶ ಕೊಟ್ಟು ಏನಾದರೂ ಅನಾಹುತ ನಡೆದರೆ ಅದಕ್ಕೆ ಸರ್ಕಾರ ಹೊಣೆ ಎಂದು ಎಚ್ಚರಿಸಿದ್ದಾನೆ. BJP ಮತ್ತು ಸಂಘ ಪರಿವಾರದ ಈ ನಾಯಕರ ಹೇಳಿಕೆಗಳು ಏನನ್ನ ಸೂಚಿಸುತ್ತೆ? ಕರ್ನಾಟಕವನ್ನ ಕೋಮುಗಲಭೆಗೆ ತಳ್ಳುವ ಷಡ್ಯಂತ್ರ ಇವರ ಹೇಳಿಕೆಗಳ ಹಿಂದೆ ಇದೆ ಎಂದು ಅನಿಸ್ತಾ ಇಲ್ವಾ? ಧಾರ್ಮಿಕ ಹಬ್ಬಗಳನ್ನ ಇವರು ಮತೀಯ ಸಂಘರ್ಷಕ್ಕೆ ಬಳಸುವ ಹುನ್ನಾರ ಇದ್ದಂತೆ ಕಾಣಲ್ವಾ? ಖಂಡಿತವಾಗಿಯೂ ಇವರ ಹೇಳಿಕೆಗಳು ರಾಜ್ಯದ ಕಾನೂನು ಸುವ್ಯವಸ್ಥೆ ಹಾಳು ಮಾಡುವ ಸಂಚಿನ ಭಾಗವಾಗಿಯೇ ಇದೆ. ರಾಜ್ಯದಲ್ಲಿ ಮತೀಯ ಸಂಘರ್ಷ ಉಂಟು ಮಾಡುವ ಹುನ್ನಾರವು ಇದರ ಹಿಂದೆ ಇದ್ದಂತಿದೆ. ಅವನೊಬ್ಬ ಪ್ರತಾಪ್ ಸಿಂಹ ಸಂಸತ್ ಟಿಕೆಟ್ ಕೈತಪ್ಪಿ ಪಕ್ಷದಲ್ಲಿ ಮೂಲೆಗುಂಪಾದ ಬಳಿಕ ಸಿಕ್ಕ ಸಿಕ್ಕಲ್ಲಿ ಅರೆ ಹುಚ್ಚನಂತೆ ಮಾತಾಡ್ತಾ ಇದ್ದಾನೆ. ಇನ್ನೊಬ್ಬ ಸಂಘಿ ಶರಣ್ ಪಂಪ್ವೆಲ್ ಸಂಘ ಪರಿವಾರದಲ್ಲಿ ಮೂಲೆಗುಂಪಾಗುವ ಹಂತದಲ್ಲಿದ್ದು ತನ್ನ ಅಸ್ತಿತ್ವ ಉಳಿಸಿಕೊಳ್ಳಲು ಬೇಕಾಬಿಟ್ಟಿ ದ್ವೇಷ ಭಾಷಣ ಮಾಡ್ತಾ ಇದ್ದಾನೆ. ಇವರೇನೋ ದ್ವೇಷದ ಹೇಳಿಕೆಗಳನ್ನ ಕೊಟ್ಟು ಗಲಭೆಗೆ ಪ್ರಚೋದನೆ ಮಾಡ್ತಾರೆ. ಆದ್ರೆ ಇವರ ಹೇಳಿಕೆಗಳಿಂದ ಪ್ರಚೋದನೆಗೊಂಡು ಧರ್ಮದ್ವೇಷದಲ್ಲಿ ಗಲಭೆಗಳು ನಡೆದ್ರೆ ಅದರಿಂದ ಆಗುವ ಅನಾಹುತಗಳಿಗೆ, ಹಾನಿಗಳಿಗೆ ಯಾರು ಹೊಣೆ? ಬೇರೆ ಯಾರೂ ಅಲ್ಲ, ಇವರೇ ಹೊಣೆಯಾಗ್ತಾರೆ. ಹೀಗಾಗಿ ಇವರ ಹೇಳಿಕೆಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಇವರು ಸಂಚು ಮಾಡಿ ಗಲಭೆ ಮಾಡುವ ಮೊದಲೇ ಇವರ ಕೈಗಳನ್ನ ಕಟ್ಟಿ ಹಾಕಬೇಕಾಗತ್ತೆ. ಇವರ ಮೇಲೆ ಕಠಿಣ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ದಕ್ಷಿಣ Kannada ಜಿಲ್ಲೆಯಲ್ಲಿ ಮುಸ್ಲಿಮರು ಹೆಚ್ಚಿದ್ದಾರೆ. ಅಲ್ಲಿನ ಪ್ರತಿ ಊರಿನಲ್ಲೂ ಈದ್ ಮಿಲಾದ್ ಮೆರವಣಿಗೆ ನಡೆಯುತ್ತೆ. ಅದು ಶಾಂತವಾಗಿ ನಡಿಬೇಕು ಎಂದಾದ್ರೆ ಈ ಸಂಘಿ ಶರಣ್ ಪಂಪ್ವೆಲ್ನನ್ನ ಒಂದಾ ದಕ್ಷಿಣ ಕನ್ನಡದಿಂದ ಗಡೀಪಾರು ಮಾಡಬೇಕು, ಇಲ್ಲಾಂದ್ರೆ ಆತನನ್ನ ಗೂಂಡಾ ಕಾಯ್ದೆಯಡಿ ಬಂಧಿಸಿ ಜೈಲಿಗಟ್ಟಬೇಕು. ಆ ಪ್ರತಾಪ್ ಸಿಂಹನನ್ನ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗಕ್ಕೆ ಕಾಲಿಡದಂತೆಯೂ ಮಾಡಬೇಕು. ಸರ್ಕಾರ ಮೊದಲು ಈ ಕೆಲಸವನ್ನ ಮಾಡಬೇಕಾಗಿದೆ. ಇಲ್ಲಾಂದ್ರೆ ಈ ಗಣೇಶೋತ್ಸವ, ಈದ್ ಮಿಲಾದ್ ಸಂಭ್ರಮವನ್ನ ಇವರು ಬೆಂಕಿ ಹಚ್ಚಲು ಬಳಸಬಹುದು. ಹಾಗಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿದೆ. ಇವರ ವಿಚಾರದಲ್ಲಿ ಸರ್ಕಾರ ಮತ್ತು ಪೊಲೀಸರು ಈವರೆಗೆ ಸುಮ್ಮನಿದ್ದಿದ್ದೇ ತಪ್ಪು. ಇವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಿ ಆ ಅರೆಹುಚ್ಚರನ್ನ ಜೈಲಿಗೆ ಅಟ್ಬೇಕಾಗಿತ್ತು. ಮಸೀದಿ ಪಕ್ಕದ ರಸ್ತೆ ಬದಿಯಲ್ಲಿ ಯಾರೋ 4 ಜನ ನಮಾಜ್ ಮಾಡಿರುವಂತ ಸುಮೋಟೋ ಕೇಸ್ ದಾಖಲಿಸುವ ಪೊಲೀಸರಿಗೆ ದ್ವೇಷದ ಮಾತುಗಳನ್ನ ಆಡಿ ಗಲಭೆಗೆ ಪ್ರಚೋದನೆ ಮಾಡುವ ಇವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಿ ಜೈಲಿಗಟ್ಟಲು ಏನು ಕಷ್ಟ ಇದೆ? ಈ ದುಷ್ಟರ ವಿರುದ್ಧ ಕ್ರಮ ಕೈಗೊಳ್ಳದಂತೆ ಯಾರಾದರೂ ತಡೆದಿದ್ದಾರಾ? ಇಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ಹೊಣೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಮೇಲಿದೆ. ಹಾಗಾಗಿ ಈ ನಾಡು ಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು ಎಂದಾದರೆ ಪೊಲೀಸರು ಈ ದುರುಳರನ್ನ ಮಟ್ಟ ಹಾಕ್ಲೇಬೇಕು. ಇಲ್ಲಾಂದ್ರೆ ಇವರು ಸೇರಿಕೊಂಡು ಇಡೀ ನಾಡಿಗೆ ಬೆಂಕಿ ಹಾಕ್ತಾರೆ. ಯಾರು ಪ್ರಚೋದನೆ ಭಾಷಣ ಮಾಡ್ತಾರೋ ಅವರನ್ನ ಸುಮ್ಮನೆ ಬಿಡಬೇಡಿ ಅಂತ ಈ ದೇಶದ ಸುಪ್ರೀಂ ಕೋರ್ಟೆ ಎಲ್ಲ ರಾಜ್ಯಗಳ ಪೊಲೀಸ್ ಮುಖ್ಯಸ್ಥರಿಗೆ ನಿರ್ದೇಶನ ನೀಡಿದೆ. ಹೀಗಿದ್ರೂ ಇಡೀ ದೇಶದಲ್ಲಿ ಪ್ರಚೋದನಕಾರಿ ಮಾತುಗಳಿಗೆ ಕಡಿವಾಣ ಬಿದ್ದಿದೆ. BJP ರಾಜ್ಯಗಳನ್ನ ಬಿಟ್ಬಿಡಿ, ಈ Congress ಮತ್ತು ವಿಪಕ್ಷಗಳ ಸರ್ಕಾರ ಇರುವಲ್ಲಿಯೂ ಅದು ನಿರಂತರವಾಗಿ ಮುಂದುವರೆದಿದೆ. ಕರ್ನಾಟಕದಲ್ಲಿ ಭಾರೀ ಬಹುಮತದ Congress ಸರ್ಕಾರ ಇದ್ರೂ ಈ ಸಂಘ ಪರಿವಾರ ಮತ್ತು BJP ನಾಯಕರ ಪ್ರಚೋದನೆಯ ಮಾತುಗಳಿಗೆ ಕಡಿವಾಣ ಬಿದ್ದಿಲ್ಲ. ವಿಪಕ್ಷ ನಾಯಕರಿಂದ ಹಿಡಿದು BJP ಶಾಸಕರು, ಮಾಜಿ ಶಾಸಕರು, ಈ ಪಕ್ಷದ ಮುಖಂಡರು, ಸಂಘ ಪರಿವಾರದ ಮುಖಂಡರು ಪ್ರಚೋದನೆಯ ಮಾತುಗಳನ್ನ ಆಡ್ತಾನೆ ಇದ್ದಾರೆ. ಇಲ್ಲಿ ಗಲಭೆಗಳು ನಡೀತಾನೆ ಇದೆ. ಈ ಪುರುಷಾರ್ಥಕ್ಕಾಗಿ ಇಷ್ಟೊಂದು ಬಹುಮತದಲ್ಲಿ Congress ಸರ್ಕಾರವನ್ನ ಈ ನಾಡಿನ ಜನರು ಆಯ್ಕೆ ಮಾಡಬೇಕಾಗಿತ್ತ? 90%ಕ್ಕೂ ಅಧಿಕ ಮುಸ್ಲಿಮರು ಇವರಿಗೆ ಮತ ಹಾಕಬೇಕಾಗಿತ್ತ? ಇದು ಹೀಗೆ ಮುಂದುವರಿದ್ರೆ ಪರಿಸ್ಥಿತಿ ಎಲ್ಲಿ ಹೋಗ್ಬೋದು? ಶರಣ್ ಮತ್ತು ಪ್ರತಾಪ್ ಮಾತಿಗೆ ಮುಸ್ಲಿಮರು ಕೂಡ ರಿಯಾಕ್ಟ್ ಮಾಡ್ತಾ ಹೋದ್ರೆ ಏನಾಗ್ಬಹುದು? ನಾವು ಮೀಲಾದ್ ರ್ಯಾಲಿ ತಡೀತೇವೆ ಅಂತ ಶರಣ್ ಹೇಳಿದ್ದಾನಲ್ಲ, ನಿನಗೆ ತಾಕತ್ತಿದ್ರೆ ತಡೆದು ತೋರಿಸುವಂತ ಇನ್ನೊಬ್ರು ಹೇಳ್ತಾರೆ, ನೀನು ಗಂಡಸೆ ಆಗಿದ್ರೆ ಬಂದು ತಡೆದು ತೋರಿಸುವಂತ ಮತ್ತೊಬ್ರು ಹೇಳ್ತಾರೆ, ನೀನು ತಲ್ವಾರು ಪೆಟ್ರೋಲ್ ಬಾಂಬ್ ಹಿಡ್ಕೊಂಡು ಬಾ ಮಗನೇ ನಿನ್ನ ನೋಡ್ಕೋತೇವೆ ಅಂತ ಮತ್ತೊಬ್ರು ಹೇಳ್ಬೋದು. ಅದರಿಂದ ಪ್ರಚೋದನೆ ಆಗ್ತಾನೆ ಹೋಗುತ್ತೆ, ಗಲಭೆಗಳು ನಡೀತಾನೆ ಇರ್ತಾವೆ. ಇದಕ್ಕೆಲ್ಲ ಕಡಿವಾಣ ಬೇಡವಾ? ಕಡಿವಾಣ ಬೀಳ್ಬೇಕು ಅಂದ್ರೆ ನಮ್ಮ ವ್ಯವಸ್ಥೆ ಅದನ್ನ ಮಾಡಬೇಕು. ಸುಪ್ರೀಂ ಕೋರ್ಟ್ ನಿರ್ದೇಶನ ಏನಿದೆಯೋ ಅದನ್ನ ಸರ್ಕಾರ ಜಾರಿಗೆ ತರಬೇಕು. ಪೊಲೀಸ್ ಇಲಾಖೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಈ ಪುಟ್ಗೋಸಿ ಶರಣ್ ಪಂಪ್ವೆಲ್ ಮತ್ತು ಪ್ರತಾಪ್ ಸಿಂಹ ವಿರುದ್ಧ ಕ್ರಮ ಕೈಗೊಳ್ಳಲು ಸರ್ಕಾರ ಹಿಂಜರಿಬಾರದು. ಇವರು ಕೇವಲ ಬಾಯಲ್ಲಷ್ಟೇ ಪೌರುಷ ತೋರಿಸೋದು, ಕೇವಲ ಪ್ರಚೋದನೆ ಮಾಡಿ ಬಡವರ ಮಕ್ಕಳನ್ನ ಬೀದಿಗೆ ಬಿಟ್ಟು ಅವರ ಬಾಳನ್ನ ಹಾಳು ಮಾಡ್ತಾರೆ. ಇದರಿಂದ ಕೇವಲ ಅನ್ಯಮತೀಯರು ಮಾತ್ರವಲ್ಲ, ಅವರ ಧರ್ಮದವರು ಕೂಡ ಸಂಕಷ್ಟಕ್ಕೆ ಒಳಗಾಗ್ತಾರೆ. ಹೀಗಾಗಿ ಬೇಕಾಬಿಟ್ಟಿ ಧರ್ಮದ ದ್ವೇಷದ ಮಾತುಗಳನ್ನಾಡಿ ಪ್ರಚೋದನೆ ಮಾಡಿ ಗಲಭೆಗೆ ಕಾರಣವಾಗ್ತಿರುವ ಇಬ್ಬರು ಕೋಮುಕ್ರಿಮಿಗಳನ್ನ ಸರ್ಕಾರ ಮಟ್ಟ ಹಾಕಲೇಬೇಕು. ಇನ್ನು ಶರಣ್ ಪಂಪ್ವೆಲ್ಗೆ ನನ್ನದೊಂದು ಪ್ರಶ್ನೆ ಇದೆ. ನೀನು ಕೇವಲ ಮಂಗಳೂರಿನ ರಸ್ತೆಯಲ್ಲಿ ನಡೆಯುವ ಈದ್ ಮಿಲಾದನ್ನ ಮಾತ್ರ ತಡೀತೀಯ ಅಥವಾ ಮಂಗಳೂರಿನ ಸಿಟಿ ಸೆಂಟರ್ ಮಾಲ್ನಲ್ಲಿ ಮೀಲಾದ್ ನಡೆದರೆ ಅದನ್ನು ಕೂಡ ತಡೀತೀಯ? ಆ ಬಗ್ಗೆ ಒಂದು ಕ್ಲಾರಿಟಿ ಬೇಕಿತ್ತು. ಒಂದ್ ವೇಳೆ ಮುಸ್ಲಿಮರ ಒಡೆತನದ ಆ ಮಾಲ್ನಲ್ಲಿ ಮೀಲಾದ್ ಕಾರ್ಯಕ್ರಮ ನಡೆದರೆ ಅದನ್ನ ಶರಣ್ ಪಂಪ್ವೆಲ್ ತಡೆಯಲ್ಲ. ಯಾಕಂದ್ರೆ ಆತನೇ ಅದರ ವಾಚ್ಮ್ಯಾನ್. ಅಲ್ಲಿ ಇದೇ ಶರಣ್ ಪಂಪ್ವೆಲ್ ಗೇಟ್ ಕೀಪರ್ ಆಗಿದ್ದಾನೆ. ರೋಡಲ್ಲಿ ಈದ್ ಮಿಲಾದ್ ನಡೆದರೆ ಅದನ್ನ ತಡೆಯಲು ಬರುವ ಈತ ಆ ಮಾಲ್ನಲ್ಲಿ ಈದ್ ಮಿಲಾದ್ ನಡೆದರೆ ಅಲ್ಲಿ ಸ್ವೀಟ್ ಹಂಚ್ತಾನೆ. ಇವನ ಜನ್ಮಕ್ಕೆಷ್ಟು ಬೆಂಕಿ ಹಾಕ. ಇಂತಹ ಬಂಡ ಬಾಳು ಬಾಳೋದಕ್ಕಿಂತ ಹೋಗಿ ಆ ಅರಬ್ಬಿ ಸಮುದ್ರಕ್ಕಾದ್ರೂ ಹಾರೋದಲ್ವಾ?